ನಮಸ್ಕಾರ ಸ್ನೇಹಿತರೆ, ಹಿರಿಯರ ಆಸ್ತಿ ಅಂದರೆ ಪಿತ್ರಾರ್ಜಿತ ಆಸ್ತಿಯನ್ನು ಪಡೆಯಲು ಬರೀ ವಂಶವೃಕ್ಷ ಒಂದಿದ್ದರೆ ಸಾಕು ಎಂಬುದು ಅನೇಕರ ನಂಬಿಕೆ. ಆದರೆ ವಾಸ್ತವದಲ್ಲಿ ಅದು ಖಂಡಿತವಾಗಿಯೂ ತಪ್ಪು. ನಿಮ್ಮ ಬಳಿ ಈಗ ನಾವು ಹೇಳುವ ಎಲ್ಲ ದಾಖಲೆಗಳು ಇದ್ದರೆ ಮಾತ್ರ ಆಸ್ತಿ ನಿಮ್ಮದಾಗುತ್ತೆ. ಹಾಗಾದರೆ ಯಾವೆಲ್ಲ ದಾಖಲೆಗಳು ಬೇಕು? ಮೊದಲನೆಯದಾಗಿ ಮೂಲ ಮಾಲೀಕರ ಮರಣ ಪ್ರಮಾಣ ಪತ್ರ. ಯಾರ ಹೆಸರಲ್ಲಿ ಆಸ್ತಿ ಇದೆಯೋ ಅವರು ಈಗ ಇಲ್ಲ ಎಂಬುದನ್ನು ಸಾಬೀತುಪಡಿಸಲು ಸರ್ಕಾರದ ಅಧಿಕೃತ ಮರಣ ಪ್ರಮಾಣ ಪತ್ರ ಇರುವುದು ಕಡ್ಡಾಯ. ಅಂದರೆ ಮೂಲ ಆಸ್ತಿ ಮಾಲೀಕರು ನಿಧನರಾಗಿದ್ದಾರೆ ಎಂದು ದೃಢೀಕರಿಸುವ ದಾಖಲೆ ನಿಮ್ಮ ಬಳಿ ಇರಬೇಕು. ಇನ್ನು ಎರಡನೆಯದಾಗಿ ಸರ್ವೇಯರ್ ಸರ್ಟಿಫಿಕೇಟ್. ಕಂದಾಯ ಇಲಾಖೆ ಅಥವಾ ತಹಸೀಲ್ದಾರ್ ಕಚೇರಿಯಿಂದ ನೀಡಲ್ಪಟ್ಟ ವಂಶವೃಕ್ಷವು ಮೃತ ವ್ಯಕ್ತಿಗೆ ಎಷ್ಟು ಜನ ವಾರಸುದಾರರಿದ್ದಾರೆ ಎಂಬುದನ್ನು ಸ್ಪಷ್ಟವಾಗಿ ದೃಢೀಕರಿಸುತ್ತದೆ. ಮೂರನೆಯದು ಮೂಲ ಕ್ರಯಪತ್ರ ಅಥವಾ ಹಕ್ಕುಪತ್ರ. ಈ ಆಸ್ತಿಯು ಹಿರಿಯರಿಗೆ ಯಾವ ಮೂಲದಿಂದ ಬಂದಿದೆ ಎಂಬುದನ್ನು ತಿಳಿಸುವ ಪತ್ರ. ಅವರು ಅದನ್ನು ಹಣ ಕೊಟ್ಟು ಖರೀದಿಸಿದ್ದಾರೆಯೇ, ಸೇಲ್ ಡೀಡ್, ಅಥವಾ ಯಾರಿಗಾದರೂ ದಾನವಾಗಿ ಬಂದಿತ್ತಾ, ಗಿಫ್ಟ್ ಡೀಡ್ ಎಂಬ ವಿವರ ಈ ಹಕ್ಕುಪತ್ರದಲ್ಲಿರುತ್ತದೆ. ನಾಲ್ಕನೆಯದಾಗಿ ಪಹಣಿ ಮತ್ತು ಖಾತೆ ದಾಖಲೆಗಳು. ಪ್ರಸ್ತುತ ಆಸ್ತಿಯು ಯಾರ ಸುಪರ್ದಿಯಲ್ಲಿದೆ ಮತ್ತು ಅದರ ಒಟ್ಟು ವಿಸ್ತೀರ್ಣ ಎಷ್ಟು ಎಂಬ ಮಾಹಿತಿಯುಳ್ಳ ದಾಖಲೆಗಳು ಬೇಕು. ಹಾಗೆ ಇತ್ತೀಚಿನ ಆರ್ ಟಿ ಸಿ ಮತ್ತು ಖಾತೆ ಪ್ರಮಾಣ ಪತ್ರಗಳನ್ನು ನೀವು ಸಿದ್ಧವಾಗಿಟ್ಟುಕೊಂಡಿರಬೇಕು. ಇನ್ನು ಐದನೆಯದಾಗಿ ಆಸ್ತಿ ತೆರಿಗೆ ಪಾವತಿ ರಶೀದಿಗಳು. ಆಸ್ತಿಗೆ ಸಂಬಂಧಿಸಿದಂತೆ ಸರ್ಕಾರಕ್ಕೆ ಸಲ್ಲಿಸಬೇಕಾದ ಯಾವುದೇ ಟ್ಯಾಕ್ಸ್ ಬಾಕಿ ಇಲ್ಲ ಎಂಬುದನ್ನು ತೋರಿಸಬೇಕಾಗುತ್ತದೆ. ಇದಕ್ಕಾಗಿ ನೀವು ಇತ್ತೀಚಿನ ದಿನಗಳಲ್ಲಿ ತೆರಿಗೆ ಪಾವತಿಸಿರುವ ಅಧಿಕೃತ ರಶೀದಿಗಳನ್ನು ಸಿದ್ಧವಾಗಿಟ್ಟುಕೊಳ್ಳುವುದು ಬಹಳ ಮುಖ್ಯ.